ನಮಸ್ತೆ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ VIDYUTH VAANI, ನಾನು ರಿಕ್ಕಿ. ಅದಕ್ಕೂ ಮುಂಚೆ ಸಾಕಷ್ಟು ಜೈಲ್ಗಳನ್ನ ನೋಡಿದ್ದೀವಿ, ಹೋರಾಟಗಳನ್ನ ಮಾಡ್ತಾ ಜೈಲ್ಗಳಿಗೆ ಹೋಗಿದ್ದೀವಿ ಅಂದ್ರೆ ಆ ಆ ದಿನಗಳನ್ನ ಹೇಳೋದಾದ್ರೆ
ಸರ್, ನಮ್ಮ ದೊಡ್ಡ ಜೈಲು ಹೋರಾಟ ಗ್ಯಾಟ್ ಒಪ್ಪಂದ ವಿರುದ್ಧ ದೆಹಲಿ ದೆಹಲಿಗೆ ಹೋಗ್ತಾ ಇದ್ದು.
ಹ್ಮ್ ಹ್ಮ್
ಅಂಥ ಸಂದರ್ಭದಲ್ಲಿ ನಾವು ಯಾವತ್ತು ನಂಜುಂಡಸ್ವಾಮಿಯವರು ಫ್ರೀ ಟಿಕೆಟು, ನಾವೇನು ನಮ್ಮದು ರೈಲು ನಾವು ಹೋಗ್ತೀವಿ ಅಂತ ಎಲ್ಲೆಲ್ಲಿ ಇಳಿದು ಇಳಿದು ನೋಡ್ಕೊಂಡು ಹೋಗೋಂತ ಮಾಡ್ತಾಯಿದ್ರು.
ಹ್ಮ್
ಆಗ ನಾವು ಮದ್ರಾಸ್ ಜೈಲು ಮಡ್ರಾಸಲ್ಲಿ ಇಳಿದಿದ್ದು ಎಲ್ಲ ಬೀಚ್ ಗೀಚ್ ಎಲ್ಲ ನೋಡ್ಕೊಂಡು ಪುನಃ ಸಾಯಂಕಾಲ ಟ್ರೈನ್ಗೆ ಹೊರಡ್ಬೇಕಾದ್ರೆ ನಮ್ಮನ್ನ ಅರೆಸ್ಟ್ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಟಿಕೆಟ್ ಇಲ್ಲದಕ್ಕೆ ಅರೆಸ್ಟ್ ಮಾಡ್ತಾರೆ. ಅರೆಸ್ಟ್ ಮಾಡಿದಾಗ ನಾವು ಅರೆಸ್ಟ್ ಆಯ್ತೀವಿ.
ಹ್ಮ್
ಆಗ ಎಲ್ಲ ವ್ಯಾನ್ಗಳು ತಂದು ದನ ತುಂಬ ತುಂಬಕ್ಕೆ ಬರ್ತದೆ. ನಾವು ಆ ಥರ ಅಲ್ಲ, ಅರೆಸ್ಟ್ ಆದಮೇಲೆ ನಮಗೆ ಸೀಟ್ ಕೊಡ್ಬೇಕು ಒಬ್ಬೊಬ್ರು.
ಹ್ಮ್ ಹ್ಮ್
ಆಗ ಜನ ಜಾಸ್ತಿ ತರಿಸ್ಬೇಕಾಯ್ತೆ ಬಸ್ಗಳನ್ನ ಅವರು.
ಹ್ಮ್ ತುಂಬ ಜನ ಇರ್ತಾರೆ.
ಎಲ್ಲ ತುಂಬ ಜನ ಆಯ್ತು. ಈಗ ಒಂದು ಜನಕ್ಕೆ ದನ ತುಂಬ ತುಂಬಕ್ಕೂ ಸೀಟ್ಗೊಬ್ಬ ಅಂದಾಗೆಲ್ಲ ಆಗ ಜಾಸ್ತಿ ಆಗುತ್ತೆ. ತಗೊಂಡೋಗಿ ಸ್ಟೇಡಿಯಮ್ಗೆ ಹಾಕ್ತಾರೆ.
ಹ್ಮ್
ಒಂದು ಗಂಟೆ ಆಯ್ತು ಸ್ಟೇ ನಾಗರತ್ನಮ್ಮ ಸ್ಟೇಡಿಯಂ ಅಂತ ರಾತ್ರಿ ಒಂದು ಗಂಟೆಗೆ.
ರಾತ್ರಿ ಹ್ಮ್
ಅಲ್ಲಿ ನಾವು ಸೈನ್ ಹಾಕಿ ಅಂತಾರೆ, ಸೈನ್ ಹಾಕಲ್ಲ, ಊಟ ಕೊಡಿ ಫಸ್ಟ್ ಸೈನ್ ಹಾಕ್ಸಿ ಅಂತಾರೆ. ಅಷ್ಟೊತ್ತು ರಾತ್ರಿನಾಗ ಎಲ್ಲನೂ ಏಳಿಸಿ ಹೋಟ್ಲ್ಗೆಲ್ಲ ಎಷ್ಟು ಜನಕ್ಕೆ ಎಲ್ಲ ಸುಮಾರು ಸಾವಿರಾರು ಜನಕ್ಕೆ ಊಟಕ್ಕೆ ಹಾಕ್ತಾರೆ.
ಹ್ಮ್
ಊಟಕ್ಕಾಗಿ ಸಿಗ್ನೇಚರ್. ಆನಂತರ ಪ್ರಿಸನ್, ಮಹಾತ್ಮ ಗಾಂಧಿಯವರು ಓಪನ್ ಮಾಡಿದಂಥ ಪ್ರಿಸನ್ನ, ಸೆಂಟ್ರಲ್ ಪ್ರಿಸನ್ ಅಂತ ಅಲ್ಲಿಗೆ ಹಾಕ್ತಾರೆ ತಗೊಂಡೋಗಿ ನಮ್ಮನ್ನ. ಅಲ್ಲಿ ಏನೇನೋ ಎಲ್ಲ ಕೌಂಟ್ ಎಲ್ಲ ಆಯ್ತದೆ.
ಹ್ಮ್
ಅಲ್ಲಿ ಕ್ಲೀನಾಗಿರೋ ಊಟ ತಟ್ಟೆಗಳೆಲ್ಲ ಚೆನ್ನಾಗಿರಲ್ಲ, ಬೆಡ್ಶೀಟ್ ಯಾವ್ಯಾವ ಕೊಡ್ತಾರೆ. ಆಗ ನಾವೆಲ್ಲ ಎಸ್ದು ಬಿಡ್ತೀವಿ ತೂತು ತೂತು ನಾವೆಲ್ಲ ಹೋರಾಟ ಜೈಲು ಒಳಗಡೆ ನಾವು ಹೋರಾಟ ಮಾಡ್ತೀವಿ, ಊಟ ಮಾಡಲ್ಲ ನಾವು ಅಂತ.
ಹ್ಮ್ ಜೈಲೊಳಗೇನೆ. ಹ್ಮ್ ಹ್ಮ್ ಹ್ಮ್
ಆಗ ನಮ್ಗೆ ಯಾವ್ಯಾವ ಫುಡ್ಡು ಡಾಕ್ಟರ್ಸ್ಗಳೆಲ್ಲ ಕರೀತಾರೆ, ಕರೆದು ಬೇಲ್ ತಗೊಳ್ಳಿ ಅಂತಾರೆ. ನಾವು ಬೇಲ್ ತಗೊಳಕ್ಕೆ ಹೋಗಲ್ಲ.
ಹ್ಮ್
ಬೇಲ್ ತಗೊಂಡ್ರೆ ಪುನಃ ಮದ್ರಾಸ್ ಕೋರ್ಟ್ಗೆ ಹೋಗ್ಬೇಕಾಯ್ತು, ನಾವು ಇಲ್ಲಿಂದ ಹೋಗ್ಬೇಕಾಯ್ತು.
ಓಕೆ.
ನಾವು ಬೇಲ್ ತಗೊಳ್ಳಲ್ಲ. ಬೇಲ್ ಒಂಬತ್ತು ದಿನ ಇಟ್ಕೊಂಡು ಆಗ ಜೈಲಲ್ಲಿ ಇರ್ತಾರೆ.
ಹ್ಮ್
ಒಂಬತ್ತು ದಿನ ಆದಮೇಲೆ ನಮಗೆ ಬಿಡುಗಡೆ ಬಿಡುಗಡೆ ಮಾಡಾಗ ನಮ್ಮೆಲ್ಲ ಲೀಸ್ಟ್ ಆಗಾಗಲೇ ಟೈಮ್ ಆಗ್ಬಿಡುತ್ತೆ, ಜೈಲು ಆಗೋಗಿರುತ್ತೆ. ಪುನಃ ಎಲ್ಲ ಪೊಲೀಸ್ನವರೇ ದುಡ್ಡು ಕೊಟ್ಟು ಊಟ ತರಿಸಿ ಟ್ರೈನ್ ಟಿಕೆಟ್ ಬುಕ್ ನಮ್ಮ Bengaluru ಕಳಿಸ್ತಾರೆ.
ಹ್ಮ್ ಹ್ಮ್ ಹ್ಮ್
ಆ ಥರ ಡೆಲ್ಲಿಲೂ ನಮ್ಮ ನಾವು ಪೀಟರ್ ಸದರ್ಲ್ಯಾಂಡ್ ಅಂತ ಒಬ್ಬ ಬರ್ತಿರ್ತಾನೆ, ಅವನು ಇದು ಮಾಡೋಕೆ ಹೋಗ ಗುರು ಗುರುದ್ವಾರದಗಳೇ ನಾವು ಒಳಗಡೆ ಇರ್ತೀವಿ, ಬಳಸು ಫೋಲ ಪೊಲೀಸ್ ಹಾಕಿ ಅಲ್ಲೇ ಅರೆಸ್ಟ್ ಮಾಡಿರ್ತಾರೆ.
ಹ್ಮ್ ಹ್ಮ್ ಹ್ಮ್
ಆ ಥರ ಮತ್ತು ಚಾಮರಾಜನಗರದಲ್ಲಿ, ಮೈಸೂರಲ್ಲಿ ಯಡಿಯೂರಪ್ಪ ಇದ್ದಾಗ ಒಂದು ಸತಿ ರೈತರ ಮೇಲೆ ದೌರ್ಜನ್ಯ ಮಾಡಿ ಆ ಥರದಲ್ಲೆಲ್ಲ ದೊಡ್ಡ ದೊಡ್ಡ ಜೈಲುಗಳಲ್ಲಿ ಇದ್ದು ಅನುಭವಿಸಿ.
ಹ್ಮ್ ಹ್ಮ್
ಮತ್ತು ನಾವು ಇನ್ನೂ ಕರ ನಿರಾಕರಣಾ ಚಳುವಳಿ ಅಂತ ಎರಡು ಸಾವಿರದ ಎರಡರಿಂದ ನಂಜುಂಡಸ್ವಾಮಿ ಅವರು ಇವತ್ತವರೆಗೂ ನಾವು ಮನೆ ಕರೆಂಟ್ ಚಾರ್ಜ್ ಕಟ್ತಾ ಇಲ್ಲ.
ಎರಡು ಸಾವಿರದ ಎರಡು.
ಇಪ್ಪತ್ತೈದು ವರ್ಷ ಆಗಿದೆ, ಇವತ್ತು ನಾವು ಮನೆ ಮನೆ ಕರೆಂಟ್ ಚಾರ್ಜ್ ಕಟ್ತಾ ಇಲ್ಲ.
ಹ್ಮ್
ಅದೊಂದು ಹೋರಾಟ, ದೊಡ್ಡ ಹೋರಾಟ ನಡೀತಾ ಇದೆ.
ಹ್ಮ್ ಹ್ಮ್
ಹಾಗಾಗಿ ಈ ಥರ ಜೈಲಲ್ಲಿ, ಯಾಕಂದರೆ ರೈತರು ನಾವು ಮನೆಗಿಂತ ಚೆನ್ನಾಗಿ ಜೈಲು ಊಟನೇ, ಕನಿಷ್ಠ ಊಟ ಅಂತ ಅಲ್ಲಿ ಜೈಲು ಕೊಡೋದು.
ಹ್ಮ್ ಹ್ಮ್
ಆ ಕನಿಷ್ಠ ಊಟಕ್ಕಿಂತ ನಾವು ಮನೇಲಿ ಆ ಊಟ ಮಾಡಲ್ಲ.
ಜೈಲಿನ ಊಟನ
ಜೈಲಲ್ಲೇ ಫೈನು, ಅಲ್ಲೇ ಊಟ ಫೈನ್ ಆಗಿರುತ್ತೆ. ನಮ್ಮ ಮನೇಲಿ ನಾವು ಆ ಊಟ ಮಾಡಲ್ಲ, ಅಂಥ ಊಟ ಕೊಡ್ತಾರೆ, ಕನಿಷ್ಠ ಊಟ ಅಂತ.
ಹ್ಮ್
ಅಂದರೆ ನಾವು ಜೈಲಲ್ಲಿ ಕೊಡೋಕ್ಕಿಂತ ಕನಿಷ್ಠವಾಗಿ ಬದುಕ್ತಾ ಇದೀವಿ ನಾವು, ಹೊರಗಡೆ ಇರೋರು ನಾವು.
ಹೊರಗಡೆ ಇರೋರು ಹ್ಮ್
ಕರೆಕ್ಟ್ ಟೈಮ್ ಬಂದ್ಬಿಡುತ್ತೆ ಊಟ, ಐದು ಗಂಟೆಗೆ ಬೆಳಗ್ಗೆ ಒಂಬತ್ತು ಗಂಟೆ ಕರೆಕ್ಟಾಗಿ ಬರ್ತದೆ.
ಹ್ಮ್ ಹ್ಮ್ ನಾಲ್ಕು ಗಂಟೆ ಆದರೆ ಆಯಿತು, ಮೂರು ಗಂಟೆ ಆದರೆ ಆಯಿತು.
ಇಲ್ಲಿ ನಾವು ಆ ಥರ ಕರೆಕ್ಟ್ ಮಾಡೋಕ್ಕಾಗಲ್ಲ. ಜೈಲಿಗೆ ಹೋಗ್ಬೋದು, ಹಾಸ್ಪಿಟ್ಲ್ಗೆ ಹೋಗ್ಬಾರ್ದು. ಅದು ಕೈ ಹೋರಾಟ ಮಾಡಿ.
ಹ್ಮ್
ಹಾಗಾಗಿ ಜೈಲು ಅದೇನು ಇದಲ್ಲ, ಈಗ ಎಷ್ಟು ಜನ ತುಂಬಕ್ಕಾಗುತ್ತೆ, ತುಂಬಕ್ಕಾಗಲ್ಲ.
ಹೌದು
ಎಷ್ಟು ಜನ ಪೊಲೀಸ್ನವ್ರು ಇದ್ದಾರೆ, ರೈತರೆಲ್ಲ ಬೀದಿಗಿಳಿದ್ರೆ ಇವತ್ತು ಏನು ಬೇಕಾದ್ರೂ ನಾವು ಮಾಡ್ಬೋದು.
ಹೌದು ಹೌದು.
ಜೈಲು ಏನು, ಆ ಜೈಲಿಸ್ತದೇನೋ ಬೇಲಿಸ್ತ ರೂಲು, ಜೈಲಿಸ್ತ ಅದೇನೋ ಹೇಳ್ತಾರೆ.
ಹಂಗಾಗಿ ಆ ಥರದ ಜೈಲುವಾಸಿಗಳು ಮೂರು ಮೂರು ಸತಿ ನಮ್ಮ ಚಾಮರಾಜನಗರದಲ್ಲಿ ಜಡ್ಜ್ ಒಬ್ಬರು ನಾವು ಬಾಯಿ ಪಾನ್ ಪರಾಗ್ ತಿಂತಿರ್ತಾರೆ, ನೀವು ಪಾನ್ ಪರಾಗ್ ತಿಂದೆ ನಾವು ಕ್ವಶನ್ ಮಾಡ್ತೀವಿ ಆಗ ಅವ್ರನ್ನ, ಜಡ್ಜನ್ನ.
ಜಡ್ಜನ್ನ ಹ್ಮ್
ಆಗ ನಾವು ಫೈನ್ ಕಟ್ಟಿ ಐವತ್ತು ಸಾವಿರ ಅಂತಾರೆ, ಐವತ್ತು ಸಾವಿರ ಕಟ್ಟಲ್ಲ ನಾವು, ಹತ್ತು ಸಾವಿರ ಕಟ್ಟಿ ಅಂತಾರೆ, ಹತ್ತು ಸಾವಿರನೂ ಕಟ್ಟಲ್ಲ, ಐದು ಸಾವಿರ ಕಟ್ಟಿ ಅಂತಾರೆ, ಒಂದು ಸಾವಿರ ಕಟ್ಟಿ ಅಂತಾರೆ, ಐನೂರು ಐವತ್ತು ರೂಪಾಯಿ ಕಟ್ಟಿ ಅಂತಾರೆ.
ಹ್ಮ್ ಹ್ಮ್
ನಾವು ಸರ್ಕಾರ ಲಾಭ ಮಾಡ್ತೀನಿ ಅಂತ ಅವ್ರು ಮಾಡಿ ಅದು ಹೆಂಗೆ ನಾವು ಕಟ್ಟಲ್ಲ.
ಹ್ಮ್ ಹ್ಮ್ ಹ್ಮ್
ಮೂರು ದಿನ ಜೈಲಿಗೆ ಹಾಕ್ತಾರೆ, ಜ ಬರೀತಾರೆ ಮೂರು ದಿನ.
ಹ್ಮ್
ಹ್ಞೂ, ಯಾರಿಗೆ ನಷ್ಟ ಆಯಿತು? ಸರ್ಕಾರಕ್ಕೆ ಲಾಸ್ ಆಯಿತು.
ಹೌದು.
ಊಟ ಕೊಟ್ಟು ನಷ್ಟ ಆಯಿತು, ನಾವೇನು ಮಾಡಿಲ್ಲ. ಆ ಥರ ನಾವು ಒಂದೊಂದು ಸರಿ ಎಲ್ಲರನ್ನೂ ಕ್ವಶನ್ ಮಾಡ್ತೀವಿ. ಯಾಕಂದರೆ ನಮಗೋಸ್ಕರ ಇರೋರು ಜಡ್ಜು ಅಂದರೆ ಅವ್ರು ಕ್ವಶನ್ ಮಾಡಬಾರ್ದು ಅಂತಿಲ್ಲ, ನಾವು ರೈತ ಸಂಘ ತೋರಿಸ್ಕೊಡ್ತೀವಿ.
ಹ್ಮ್
ತಪ್ಪು ಮಾಡಿದಾಗ ಈ ಕೋರ್ಟಿಲ್ಲ ಇನ್ನೊಂದು ಕೋರ್ಟ್ಗೆ ಹೋಗ್ತೀವಿ, ಕ್ವಶನ್ ಮಾಡೋದು ಹಂಗೆ. ಹಂಗಾಗಿ ನಾವು ಈ ದೇಶದಲ್ಲಿ ನಾವು ಸುಪ್ರೀಂ ಆಗಿ, ಯಾಕಂದರೆ ವ್ಯವಸ್ಥೆ ಇರೋದು ನಮಗೋಸ್ಕರ.
ಹೌದು ಹೌದು. ಹ್ಮ್
ಇವರೆಲ್ಲರೂ ಸಿದ್ದರಾಮಯ್ಯನವ್ರು ಯಾಕೆ ಚೀಫ್ ಮಿನಿಸ್ಟರ್ ಮಾಡಿದ್ರೆ, ನನ್ನ ಕೈಲಿ ಆಗಲ್ಲಪ್ಪ, ನಾವು ಹೊಲ ಉಳ್ಬೇಕು, ನಾವು ಎಮ್ ಎಲ್ ಎ ಮುಖಾಂತರ ನಿಮ್ಮನ್ನ ಕಳಿಸ್ತೀವಿ, ಇಡೀ ಆರು ಕೋಟಿ ಜನನ ನೋಡ್ಕೊಂಡು ನೀವು ಅವ್ರಿಗೆ ಒಳ್ಳೆ ಕಾನೂನನ್ನ ತಂದು ಒಳ್ಳೆ ಮಾಡುವಂಥ ಸಿದ್ದರಾಮಯ್ಯನವರನ್ನು ಚೀಫ್ ಮಿನಿಸ್ಟರ್ ಮಾಡೋದು.
ಹ್ಮ್ ನಾವು ಕಳ್ಸಿರೋದು.
ಕಳಿಸಿರೋದು ಅವ್ರನ್ನ.
ಹ್ಮ್
ಅಲ್ಲಿ ದುಡ್ಡು ಯಾವ ಬರ್ಬೇಕಾದ್ರೆ ಯಾರು ದುಡ್ಡು ಬರ್ತಾರೆ ಅವರು?
ನಮ್ಮ ದುಡ್ಡು.
ನಮ್ಮ ದುಡ್ಡು. ಊಟ ಮಾಡೋದು ಯಾರ ದುಡ್ಡು? ನಮ್ದು.
ನಮ್ಮ ದುಡ್ಡು.
ಅವ್ರ ಇರೋ ಮನೆದು ಯಾರ ದುಡ್ಡು?
ನಮ್ಮ ದುಡ್ಡು.
ನಮ್ಮ ದುಡ್ಡು. ಅವ್ರು ಹಾಕೊಳ್ಳೋ ಬಟ್ಟೆ ಯಾರ ದುಡ್ಡು? ಅವ್ರು ಇಸ್ತ್ರಿ ಮಾಡೋದು, ಬಟ್ಟೆ ಒಗೆಯೋದು ನಮ್ಮ ದುಡ್ಡೇ.
ನಮ್ಮದೇ. ಹೌದು.
ಹಾಗಾಗಿ ಯಾರು ಕೆಲಸ ಮಾಡ್ಬೇಕು ಇವರು?
ನಮ್ಮ ಕೆಲಸ ಮಾಡೋದು.
ನಮ್ಮ ಕೆಲಸ ಮಾಡ್ಬೇಕು. ಅದು ಒಳ್ಳೆ ಕೆಲಸ ಮಾಡಬೇಕು.
ಹ್ಮ್
ನಾನು ಕೊರ ಅಧಿಕಾರ ಕೊಟ್ಟರೆ ಅಂದ್ರೆ ಕೆಟ್ಟ ಕೆಲಸ ಮಾಡಿದಾಗ ಧಿಕ್ಕಾರ ಕೂಗ್ತೀವಿ, ತಗೋತೀವಿ ಪೊರ್ಕನ, ಬರ್ಕೊಲ್ ತಗೋತೀವಿ.
ತಪ್ಪು. ಹ್ಮ್ ಹ್ಮ್ ಹೌದು.
ಕಳಿಸಿರೋರು ಸಹ ನಮ್ಮಪ್ಪನೇ ಪ್ರಶ್ನೆ, ನೀವು ನಾಳೆ ನಮ್ಮಪ್ಪ ಜಮೀನು ಮಾರ್ಬಿಟ್ರೆ ನಾ ಬೆಟ್ಟೋದ್ಬಿಟ್ಟನಾ, ಯಾಕಪ್ಪ ಜಮೀನು ಮಾಡಿ ಅಂತ ಕೇಳಲ್ವಾ?
ಹ್ಮ್ ಹೌದು ಹೌದು
ಅಪ್ಪನ್ನೇ ಕ್ವಶನ್ ಮಾಡೋರು, ಯಾಕೆ ಇವ್ರನ್ನ ಮಾಡಬಾರ್ದು? ಅದು ಯಾವ ಪಕ್ಷನಾಗಲಿ, ಇದು ಬಿ ಜೆ ಪಿನ ನಂಗೆ ನಾವು ಓಟ್ ಹಾಕಿದ್ಮೇಲೆ ಕೆಲಸ ಮಾಡಬೇಕು, ಅದು ಒಳ್ಳೆ ಕೆಲಸ.
ಹೌದು. ಹ್ಮ್ ಕೆಲಸ ಮಾಡಬೇಕು. ಅಲ್ಲ ಸರ್, ನೀವು ಈಗ ಒಂದು ಪಾಯಿಂಟ್ ಹೇಳಿದ್ರಿ, ಯಾರೇ ಆದ್ರೂ ನಮ್ಮ ದುಡ್ಡಿಂದ ನಡೀತಾ ಇರುವಂಥದ್ದು ಅಂದ್ರೆ ಈಗ ಇರೋವಂಥ ಪ್ರೆಸೆಂಟ್ ಎಲ್ಲ ಮರ್ತ್ ಬಿಟ್ಟಿದಾರ ಅಂತ,
ಇದನ್ನು ಹಾಂ ಹೌದು ಮಾ ಅದಕ್ಕೆ ನಾವು ಕೇಸ್ ಕೇಳ್ತಾ ಇರೋದು. ಈಗ ಅಧಿಕಾರ ಡಿ ಸಿ ಆಗಲಿ, ಎಸ್ ಪಿ ಆಗಿರಲಿ, ಯಾರೇ ಆಗಿರಲಿ, ಅವ್ರಿಗೆ ಸಂಬಳ ಅವರು ಬೆ ಹತ್ತು ಗಂಟೆ ಆದರೂ ಬೆಟ್ಟು ಮಾಡಬೇಕು.
ಗ್ರಾಂಟೆಡ್ ಆಗಿ ತಗೊಂಡ್ಬಿಟ್ಟಿದಾರ ಅಂತ.
ಅವರು ಸಿದ್ದರಾಮಯ್ಯನವರು ವಿಧಾನಸೌಧಕ್ಕೆ ಬರಲೇಬೇಕು.
ಹ್ಮ್ ಹ್ಮ್
ಹತ್ತು ಸಾವಿರ ಜನ ಸೇರ್ತೀವಿ ಅಂದ್ರೆ ಬರಬೇಕು ನೀವು, ಅಲ್ವಾ ಸರ್?
ಹ್ಮ್ ಹೌದು.
ಹೋರಾಟ ಮಾಡ್ತೀವಿ, ಜಾಸ್ತಿ ಜನ ಅಂದರೆ ಓಡ್ ಬರ್ಬೇಕಲ್ಗ ನೀವು.
ಹ್ಮ್
ನಮ್ಮ ಕೇಳಬೇಕು, ನಾವು ನಿಮ್ಮ ಹತ್ರಕ್ಕೆ ಬರಲ್ಲ, ನೀವು ಕರೆದು ನಾವು ಬರಬೇಕು ಅಂತೇನಿಲ್ಲ, ನಾವು ಕರೆದ ನೀವು ಬರಬೇಕು.
ಹೌದು. ಹ್ಮ್ ನಿಮ್ ಸಾಕಷ್ಟು ಪ್ರತಿಭಟನೆಗಳಲ್ಲಿ ಇದೊಂದು ಮಾತಿರುತ್ತೆ, ನಾವು ಕರೆದ್ರೆ ನೀವು ಬರ್ಬೇಕು ಅಂತ.
ಜಿಲ್ಲಾಧಿಕಾರಿ ಸ್ಟ್ರೈಕ್ ಮಾಡಿ ಜಿಲ್ಲಾಧಿಕಾರಿಗಳು ಬರಬೇಕು, ಬರ ಅಲ್ವಾ ಸರ್? ಈಗ ಇರೋದೇ ವ್ಯವಸ್ಥೆ ಅದು.
ಹ್ಮ್
ಜಿಲ್ಲಾಧಿಕಾರಿಗಳಿರ್ಬೋದು, ಎಸ್ ಪಿ ಇರ್ಬೋದು, ಡಿ ಕಮಿಷನ್ ಇರ್ಬೋದು, ಅವ್ರ ಸಂಬಳ ನಮ್ಮ ಕೈಲಿ ಆಗಲ್ಲ, ಎಲ್ಲನೂ ಎಲ್ಲರೂ ಮಾಡೋಕ್ಕಾಗಲ್ಲ.
ಹ್ಮ್ ಹ್ಮ್
ಅದಕ್ಕೆ ಅವ್ರು ಇಟ್ಟಿದ್ದೀವಿ, ಏನೇನು ಇದಕ್ಕೋ ಓದ್ಕೊಬಂದು ನೀಡಪ್ಪ ನೀನು ಕೆಲಸ ಮಾಡು, ಒಳ್ಳೆ ಅದೊಂದು ಚೌಕಟ್ಟು ಕೊಟ್ಟಿದ್ದೀವಿ, ಆ ಚೌಕಟ್ಟಲ್ಲಿ ಇರಬೇಕು.
ಹ್ಮ್ ಹ್ಮ್
ಗೌರವ ಕೊಡ್ಬೇಕು ರೈತನಿಗೆ. ಯಾರಿಂದ ಬಂದಿದ್ದೀರಿ ನೀವು, ಎಲ್ಲಿಂದ ಬಂದಿದ್ದೀರಿ, ಸಂಬಳ ನಿಮ್ಗೆ ಜಾಸ್ತಿ ತಗೋತಾ ಇದ್ದೀರಿ, ಆದರೆ ಗೌರವ ಇವನು ಕೊಡ್ಬೇಕು.
ಹ್ಮ್ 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 ಮೂಲ ಇಲ್ಲಿಂದ ಬಂದಿರೋದು.
ಇದು ಯಾರ್ದು ಆಫೀಸು? ನಮ್ಮ ಆಫೀಸು.
ಹ್ಮ್
ನೀವು ಅಷ್ಟೊಂದು ಬಂದಿದ್ದೀರಿ ಕೆಲಸ ಮಾಡೋಕ್ಕೆ ಹೇಳಿ, ಕೆಲಸ ಮಾಡಿ ನೀವು.
ಹೌದು.
ಸುಮ್ಮ ಸುಮ್ಮ ದಿಮಾಗ್ ತೋರ್ಸೋದು ಜಬರ್ದಸ್ತ್ ಪೊಲೀಸು ಅಂದರೆ ಏನು ಜ ಕಳ್ಳರಿಗೆ, ಅದಕ್ಕೆ ನೀವು ನಮಗಲ್ಲ ಅಲ್ವಾ ಸರ್?
<laughs> ಹೌದು.
ಯಾರು ಕಳ್ಳರಿಗೂ ಹೊಡೆಯಂಗಿಲ್ಲ ಇವತ್ತು ನೀವು.
ಅದು ಅದಕ್ಕೂ ಇದೆಲ್ಲ ಇರುತ್ತೆ.
ನಮಗೆ ನಾವು ಈ ದೇಶದ ಪ್ರಭುಗಳು, ನಮಗೋಸ್ಕರ ಇಟ್ಕೊಂಡಿದ್ದೀವಿ, ಇಂತಿದ್ದೆ ಇಂಥ ಮಾಡಪ್ಪ.
ಹ್ಮ್
ನೀವೇ ಕಳ್ತನ ಮಾಡ್ರೆ ಈ ಗಣಿಗಾರಿಕೆ ನಡೀತಾ ಇದೆ, ಏನೇನು ಅನ್ಯಾಯಗಳು ಮಾಡ್ತೀವಿ.
ಹೌದು. ಹ್ಮ್
ನೀವೇ ಆ ಥರ ಇದ್ದಾಗ ನಾವು ಸ್ವಾಭಿಮಾನದಲ್ಲಿ ಬದುಕಿ ನೇಗಿಲು ಉತ್ಕೊಂಡು ಬುಕ್ಕೊಂಡು ಓದ್ಕೊಂಡು ನಾವು ಇಷ್ಟೆಲ್ಲ ನಮ್ಗೆ ಎಷ್ಟು ಗತ್ತಿರ್ಬೇಕು, ಎಷ್ಟು ತಾಕತ್ತಿರ್ಬೇಕು ನಮಗೆ.
ನಾನು ನಿಮ್ದೊಂದು ವಿಡಿಯೋ ನೋಡಿದೆ ಸರ್, ಯಾವುದೋ ಪ್ರತಿಭಟನೆ ಮಾಡ್ತಾ ಇರ್ತೀರಾ, ಕೆ ಬಿ ಯಾವುದೋ ಕೆ ಬಿ ಮುಂದೆ ಮುಂದೆ ಒಂದು ಲಾರಿ ಹೋಗ್ತಿರುತ್ತೆ, ಅವ್ರು ನೋಡಿ ಅವರೆಲ್ಲ ಇವರಿಗೆ ಲಂಚ ಕೊಟ್ಟಿದ್ದಾರೆ, ನಿಮ್ಮನ್ನ ಹಿಡ್ಕೊಂತಾರೆ ಅಂತ ಪೊಲೀಸ್ ಎದುರುಗಡೆಯಿಂದ ನೇರ ನೇರ ಹೇಳ್ತೀರಾ.
ಹ್ಞೂ ಹಾಂ ಹೌದು, ನಾವು ಕಣ್ಕೊಂಡೆ ನೋಡಿ, ಕ್ರಶ್ ಟ್ರಸ್ ತುಂಬ್ಕೊಂಡು ಹೋಗ್ತಿರ್ತದೆ, ಯಾರ ಮೇಲೂ ಕೇಸ್ ಹಾಕಲ್ಲ ಅವ್ರ ಮೇಲೆ.
ಹ್ಮ್ ಹ್ಮ್ ಹೌದು.
ನೂ ನೂರು ಜನ ಮೇಲೆ ಬಸ್ಸುಗಳ ಕೇಸ್ ಹಾಕೊಂಡು ತುಂಬಿರ್ತಾರೆ, ಕ್ರಷರ್ಗಳು ಹೋಯ್ತಿರುತ್ತೆ, ಕಲ್ಲು ತುಂಬ್ಕೊಂಡು ಹೋಯ್ತಿರ್ತಾರೆ, ಆಮೇಲೆ ಕರಿ ಕಲ್ಲುಗಳು ತುಂಬ್ಕೊಂಡು ಹೋಯ್ತಾರೆ.
ಹ್ಮ್
ಇಡೀ ಇಲ್ಲಿಗಲ್ ಎಲ್ಲ ನಡೀತಾ ಇರೋದು.
ಹ್ಮ್ ಹೌದು.
ನೀವು ಇಲ್ಲಿಗಲ್ ಮಾಡಿದ್ರೆ ಶ್ರೀಮಂತರ ಆಗಕ್ಕೆ ಸಾಧ್ಯವೇ ಇಲ್ಲ.
ಹ್ಮ್
ನಾವು ಒಂದು ಕಾಳಾಗಿ ಸಾವಿರ ಕಾಳು ಬೆಳೆಯೋ ನಾವೇ ಶ್ರೀಮಂತರ, ನೀವು ಹೆಂಗ್ರಿ ಶ್ರೀಮಂತರ ಹಾಕ್ರಿ ಅಲ್ವಾ?
ಹೌದು ಹೌದು.
ನಾವು ಹೆಚ್ಚು ಕಮ್ಮಿ ಹದಿನಾರು ಹದಿನೇಳು ಗಂಟೆ ಕೆಲಸ ಮಾಡ್ತೀವಿ, ನಾವು ನೈಟೆಲ್ಲ ಕೆಲಸ ಮಾಡ್ತೀವಿ.
ಹ್ಮ್ ಹೌದು.
ಕೆಲಸ ಅಂದ್ರೆ ಎಲ್ರಿಗೂ ಅಂತಲ್ಲ ಸರ್, ಶ್ರಮ ಶ್ರಮ ಆಗ್ತಾ ಇದೀವಿ.
ಹ್ಮ್
ಯಾಕೆ ನಾವು ಶ್ರೀಮಂತರಾಗ್ತಾ ಇಲ್ಲ? ನಾವು ಬೇರೆ ದಾರಿಗೆ ಹೋಗ್ತಾ ಇಲ್ಲ, ಅದೊಂದು ದಾರಿಗೆ ಹೋಗ್ತಾ ಇದ್ದೀವಿ.
ಹ್ಮ್ ಹೌದು.
ನೀವು ಎಲ್ಲ ದಾರಿಲೂ ಇದ್ದೀರಿ. ನೀವು
ಹ್ಮ್
ಸಂಪತ್ತು ನಿಮಗೆ ಬೇರೆ ಥರ ಹೋಗ್ತಾ ಇದೆ, ನಮಗೆ ಬೇರೆ, ನಮ್ಗೆ ಅಂಜ ಬರ್ತಾ ಇಲ್ಲ ನಮಗೆ ಸಂಪತ್ತು.
ನಮಗೆ ದುಡಿದು ಬರ್ತಿಲ್ಲ ಅನ್ನೋ ಥರ.
ದುಡಿದು ನಮ್ಮ ದುಡಿದಲ್ಲಿ ನಿಮ್ಗೆ ಹೋಗ್ತಾ ಇದೆ.
ಹೌದು.